ಸಕಲೇಶ್ಪುರದಲ್ಲಿ ಇದ್ದಾಗ ಕರಡಿ ಎಷ್ಟರ ಮಟ್ಟಿಗೆ ಕೋಪಿಷ್ಟನಾಗಿದ್ದ, ಆದ್ರೆ ದುಬಾರೆಗೆ ಹೋದ್ಮೇಲೆ ಕಂಪ್ಲೀಟ್ ಆಗಿ ಬದಲಾಗಿ ಹೋಗಿದ್ದಾನೆ. ಯಾಕೆಂದ್ರೆ ಹದಿನೈದು ದಿವಸದಲ್ಲಿ ಹೋದಂತ ಟೈಮ್ ನಲ್ಲಿ ಕರಡಿ ಕಂಪ್ಲೀಟ್ ಆಗಿ ರೆಸ್ಪಾನ್ಸ್ ಅನ್ನು ಕೂಡ ಮಾಡ್ತಿದ್ದ. ಈಗ ಸರಿಸುಮಾರು ಎರಡು ತಿಂಗಳ ಮೇಲಾಗಾಯ್ತು. ಟ್ರೈನಿಂಗ್ ಅನ್ನ ಸಹ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಕಂಪ್ಲೀಟ್ ಆಗಿ ಅಂದ್ರೆ ಮಾವುತ ಕಬಡ್ಡಿಗಳಿಗೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾನೆ. ಮುಂಚೆ ಅಂದ್ರೆ ದೂರದಿಂದ ಊಟವನ್ನ ಕೊಡ್ತಾ ಇರ್ತಾರೆ, ಮೇವನ್ನ ತಿನ್ನಿಸ್ತಾ ಇರ್ತಾರೆ. ಈಗ ಹತ್ತಿರಕ್ಕೂ ಹೋಗ್ತಾರೆ, ಮೈ ಸವರುದಾಗಿರ್ಬೋದು, ಆಮೇಲೆ ಸೊಂಡಿಲು ಮುಟ್ಟುವುದು, ಕೈಕಾಲು ಮುಟ್ಟುವುದು, ಸೊ ಎಲ್ಲ ಪ್ರತಿಯೊಂದನ್ನು ಕೂಡ ಮಾವುತ ಕಬಡ್ಡಿ ಮಾಡ್ತಿದ್ದಾರೆ. ರೆಸ್ಪಾನ್ಸ್ ಚೆನ್ನಾಗಿದೆ. ಬಬ್ರುವಾನ ಅಂತ ಬೇರೆ ಹೊಸ ನೇಮನ ಕೂಡ ಇಟ್ಟಿದ್ದಾರೆ. ಕ್ರಾಲ್ ನಿಂದ ಸದ್ಯಕ್ಕೆ ಹೊರಗಡೆ ಯಾವಾಗ ಬರ್ತಾನೆ ಅಂತಾರೆ ಜನರು ದಿನಗಳನ್ನ ಲೆಕ್ಕ ಹಾಕ್ತಿದ್ದಾರೆ. ಇನ್ನ ಅಲ್ಲಿರುವಂತ ಜನರು ಕೂಡ ಬಹಳಷ್ಟು ನಿರೀಕ್ಷೆ ಇದೆ, ಕರಡಿ ಯಾವ ರೀತಿ ಮುಂದೆ ಜನರ ಜೊತೆ ಸ್ಪಂದಿಸುತ್ತಾನೆ, ಅಲ್ಲಿರುವಂತಹ ಬೇರೆ ಆನೆಗಳ ಜೊತೆ ಯಾವ ರೀತಿ ಅಡ್ಜಸ್ಟ್ ಆಗ್ತಾನೆ ಅಂತ ಜನರು ಕೂಡ ಅಂದ್ರೆ ಅಲ್ಲಿದ್ದಂತ ಮಾವುತರು ಸಿಬ್ಬಂದಿ ವರ್ಗದವರು ಕೂಡ ವೇಟ್ ಮಾಡ್ತಿದ್ದಾರೆ. ಯಾಕೆಂದ್ರೆ ಕರಡಿ ಇಲ್ಲಿ ತುಂಬಾನೇ ಪ್ರಖ್ಯಾತಿ. ಸಕಲೇಶ್ಪುರ ಭಾಗದಲ್ಲಿ ಒಂದನ ಒಂದು ಆಮೇಲೆ ರಂಪಾಟ ಆಗಿರ್ಬೋದು ಅಂತ ದಾಂಧಲೆ ಮಾಡುವುದು, ಆಮೇಲೆ ಜನರ ಮೇಲೆ ಅಟ್ಯಾಕ್ ಮಾಡುವುದು, ಬೆರೆಸುವುದು, ಆಮೇಲೆ ಕಾಫಿ ತೋಟಕ್ಕೆ ನುಗ್ಗಿ ಅಲ್ಲಿ ಜನರ ಜನರ ಎದುರಿಸುವುದು ಎಲ್ಲವನ್ನೂ ಕೂಡ ನೋಡಿರ್ತೀರಾ. ಸೊ ಒಂದು ವಿಡಿಯೋಸ್ಗಳು ಕೂಡ ಬಂದಿದಾವೆ. ಮತ್ತೆ ಕರಡಿ ಕಾಡಾನೆ ಹಿಡಿಯೋಕ್ಕೂ ಒಂದು ವಾರಕ್ಕೂ ಕೂಡ ಮುಂಚೆ ಆ ಒಂದು ಕ್ಯಾಪ್ಟನ್ ಎಂಬ ಒಂದು ಕಾಡಾನೆ ಜೊತೆ ಫೈಟ್ ಕೂಡ ಮಾಡಿರ್ತಾನೆ. ಆ ಒಂದು ಆ ಒಂದು ವಿಡಿಯೋ ಕೂಡ ವೈರಲ್ ಆಗಿತ್ತು, ಅದನ್ನು ಕೂಡ ನೋಡಿರ್ತೀರಾ. ಇಷ್ಟೋ ಇಷ್ಟೊಂದೆಲ್ಲ ಹೆಸರುವಾಸಿಯಾಗಿದ್ದ, ಇಷ್ಟೊಂದೆಲ್ಲ ನೇಮನ ತೆಗೆದುಕೊಂಡಿದ್ದಂತ ಕರಡಿಯಾನೆ ಇಷ್ಟೊಂದು ಒಳ್ಳೆಯವನಾಗ್ತಾನೆ ಅಂತ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ. ಅದೇ ಆ ಒಂದು ಮಾವುತ ಕಾವಾಡಿಗಳ ಚಮತ್ಕಾರ ಅವರ ಕೈಯಲ್ಲಿದೆ. ಯಾವ ರೀತಿ ಅವರು ಪಳಗಿಸ್ತಾರೆ ಅದೇ ರೀತಿ ಆನೆ ಕೂಡ ಆಗುತ್ತೆ. ಸೊ ಹೀಗಾಗಿ ಕಂಪ್ಲೀಟ್ ಆಗಿ ಬಬ್ರುವಾನ್ ಆಗಿ ಬದಲಾಗಿರುವಂತ ನಮ್ಮ ಒಂದು ಕರಡಿಯಾನೆ ಚೆನ್ನಾಗಿ ಮಾತನ್ನು ಕೂಡ ಕೇಳ್ತಾ ಇದ್ದಾನೆ, ಚೆನ್ನಾಗಿ ಕೂಡ ಅವರ ಒಂದು ಕೈಮುಷ್ಟಿಯಲ್ಲಿ ಇಟ್ಕೊಂಡು ಪಳಗಿಸ್ತಾ ಇದ್ದಾರೆ. ನೋಡೋಣ ಯಾವಾಗ ಆಚೆ ಬರ್ತಾನೆ, ಯಾವ ರೀತಿ ಕಾಣಿಸ್ತಾನೆ ಮುಂದಿನ ದಿನಗಳಲ್ಲಿ ಅಂತ.